Hi friends, welcome back to ShilpaSCulinary. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ತುಂಬ ಎಲ್ಲರಿಗೂ ಇಷ್ಟ ಆಗುವಂಥ ಸ್ವೀಟು, ಸಿಂಪಲ್ ಆಗಿರೋ ಮತ್ತು ರುಚಿಯಾಗಿರೋ ಸ್ವೀಟು ಬಾದಾಮ್ ಪುರಿಯನ್ನು ಮಾಡೋಣ. ಇದಕ್ಕೆ ನಮಗೆ ಬೇಕಾಗಿರೋದು ಒಂದು ಇಡಿಯಷ್ಟು ಬಾದಾಮಿ. ಇದರಲ್ಲಿ ಒಂದು 20ರಿಂದ 25 ಬಾದಾಮಿಯನ್ನು ತೊಗೊಂಡಿದ್ದೀನಿ. ಅದನ್ನು ಈ ಥರ ಗ್ರೈಂಡ್ರಲ್ಲಿ ಹಾಕ್ಕೊಂಡು, ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡಬೇಕು. ಯಾಕಂದರೆ ಇದನ್ನು ನಾವು ಹಿಟ್ಟೊಳಗೆ ಹಾಕಿ ಕಲಸೋದ್ರಿಂದ ನುಣ್ಣಕ್ಕೆ ಪುಡಿ ಮಾಡ್ಕೋಬೇಕು. ಈಗ ನಾನು 2 ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಆ 2 ಕಪ್ ಮೈದಾ ಹಿಟ್ಟಲ್ಲಿ ನಾವೇನು ಪುಡಿ ಮಾಡ್ಕೊಂಡಿದ್ದೀವಲ್ಲ ಬಾದಾಮಿನ, ಅದು ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಅದಕ್ಕೆ ತುಪ್ಪ ಹಾಕಿ ಕಲಿಸ್ಕೋಬೇಕು. ಈಗ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಬಾದಾಮ್ ಪುರಿ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಸೊ ಈಗ ಈ ಥರ ಕಲಿಸ್ಕೊಂಡು ನಾವು ಒಂದು ಮುಷ್ಟಿಯಲ್ಲಿ ಹಿಂಗೆ ಹಿಡಿದಾಗ ಅದು ಹಿಂಗೆ ಹಿಡ್ಕೋಬೇಕು. ಅದು ಆವಾಗ ಅದು ಚೆನ್ನಾಗಿ ಕ್ರಿಸ್ಪಾಗಿ ಬರುತ್ತೆ ಅಂತ ಅರ್ಥ ಅದು. ಸೊ ಈ ಥರ ಮಾಡಿ ನೋಡಿದಾಗ ಎಲ್ಲ ಕಡೆಗೂ ಎಲ್ಲ ಹಿಟ್ಟಿಗೆ ಎಲ್ಲದಕ್ಕೂ ತುಪ್ಪ ಹಿಡಿದಿದೆ. ಸೊ ಈಗ ಅದಕ್ಕೆ ನಾವು 1 ಕಪ್ಪಷ್ಟು ನೀರು ಹಾಕಿ ಕಲಿಸ್ಕೋಬೇಕು. ಸ್ವಲ್ಪ ಗಟ್ಟಿಗೆನೇ ಕಲಿಸ್ಕೋಬೇಕು, ತುಂಬ ತೆಳ್ಳು ಕಲಿಸ್ಕೋಬಾರ್ದು. ಚಪಾತಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಗಟ್ಟಿ ಕಲಿಸ್ಕೊಂಡ್ರೆ ಒಳ್ಳೆಯದು, ಲಟ್ಸೋಕ್ಕೂ ಈಸಿ ಆಗುತ್ತೆ. ನಾನು ಈ ನೀರೊಳಗೆ ಆರೆಂಜ್ ಫುಡ್ ಕಲರ್ ಹಾಕಿ ಕಲಿಸ್ಕೊಂಡಿದ್ದೀನಿ, ಸೊ that ಎಲ್ಲ ಹಿಟ್ಟೊಳಗೆ ಯೂನಿಫಾರ್ಮ್ ಆಗಿ ಕಲರು ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅಂತ. ಬರೀ ಪೌಡ್ರ್ ಹಾಕ್ಬಿಟ್ರೆ ಒಂದು ಕಡೆ ಬರುತ್ತೆ, ಒಂದು ಕಡೆ ಬರೋದಿಲ್ಲ ಕಲರು, ಹಾಗಾಗುತ್ತೆ. ಅದಕ್ಕೆ ನೀರೊಳಗೆ ಮಿಕ್ಸ್ ಮಾಡಿ ಹಾಕಿ ಕಲಿಸ್ಕೋಬೇಕು. ಈ ಥರ ಇದರಲ್ಲಿ ನಾವು ಮೈದಾ ಹಿಟ್ಟಲ್ಲಿ ಬಾದಾಮ್ ಪೌಡರು ಮತ್ತು ತುಪ್ಪ ಹಾಕಿ ಫುಡ್ ಕಲರ್ ಹಾಕಿ ಕಲಸಿದ್ದೀವಿ. ಇದನ್ನು ಕಲಿಸ್ಬಿಟ್ಟು ಒಂದು 15ರಿಂದ 20 ನಿಮಿಷ ಬಿಡಬೇಕು. ಸೊ ಇದು ನೆನ್ಕೊಳ್ಳೋ ಅಷ್ಟೊತ್ತಿಗೆ ನಾವು ಸಕ್ಕರೆ ಪಾಕನ ರೆಡಿ ಮಾಡ್ಕೋಬೇಕು. ಈಗ ಈ ಹಿಟ್ಟನ್ನು ಈ ಥರ ಕಲಸಿ ಒಂದು ಪ್ಲೇಟ್ ಮುಚ್ಚಿ ಒಂದು 15ರಿಂದ 20 ನಿಮಿಷ ಬಿಟ್ಟು ಆಮೇಲೆ ಮಾಡೋಕ್ಕೆ ಶುರು ಮಾಡಬೇಕು. ಫಸ್ಟ್ ಈಗ ನಾವು ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಪ್ಯಾನಲ್ಲಿ ಒಂದು ಲೋಟ ಸಕ್ಕರೆ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಸಕ್ಕರೆ ಮುಳುಗೋ ಅಷ್ಟು ನೀರನ್ನು ಹಾಕೋಬೇಕು. ಈಗ ಸಕ್ಕರೆ ಕರಗೋಷ್ಟು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಕಾಯೋಕ್ಕೆ ಇಡಬೇಕು. ಚೆನ್ನಾಗಿ ಅದು ಕುದಿಯೋಕ್ಕೆ ಬರಬೇಕು ಸಕ್ಕರೆ. ಆವಾಗ ಇದಕ್ಕೆ ನಾವು ಆವಾಗಲೇ ಏನು ನೀರು ಮಾಡ್ಕೊಂಡಿದ್ದೀವಲ್ಲ ಕಲರು, ಅದನ್ನು ಆರೆಂಜ್ ಕಲರ್ ಫುಡ್ ಕಲರ್ದು ಅದೇ ನೀರನ್ನು ಒಂಚೂರು ಹಾಕಿದ್ರೆ ಕಲರು ಬರುತ್ತೆ. ಸಿರಪ್ಪು, ಶುಗರ್ ಸಿರಪ್ಪು ಕಲರ್, ಕೇಸರಿ ಕಲರ್ ಬೇಕಲ್ಲ ನಮಗೆ, ಬೇಕಂದರೆ ಕೇಸರಿ ದಳನೂ ಹಾಕೋಬೋದು. ಅದಕ್ಕಿಂತ ಇದು ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಬಾದಾಮ್ ಪುರಿ ಈ ಥರ ಕಲರ್ ಇದ್ದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ನಾನು ಇದು ಬಾದಾಮ್ ಪುರಿ ಲಟ್ಸುವಾಗ ಒಳಗಡೆಗೆ ನಾನು ಸ್ವಲ್ಪ ಸಾಟಿ ಕೊಡ್ತೀನಿ, ಸೊ that ಕ್ರಿಸ್ಪಿಯಾಗಿ ಬರುತ್ತೆ ಚೆನ್ನಾಗಿ. ಅದಕ್ಕೆ ನಾನು ಒಂದು ಬೌಲಲ್ಲಿ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಮತ್ತೆ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಕಲಿಸ್ಕೊಳ್ತೀನಿ. ಈಗ ಇದು ಸಾಟಿ ಕೊಡೋದಕ್ಕೆ ಅಂತ ರೆಡಿ ಮಾಡ್ಕೊಳ್ಳೋದು. ಇದು ಅಕ್ಕಿ ಹಿಟ್ಟು ಮತ್ತು ತುಪ್ಪ ಹಾಕಿ ಸಾಟಿ ಮಾಡಿಕೊಂಡು ರೆಡಿ ಇಟ್ಕೊಳ್ಳೋದು. ಈಗ ನಾವೇನು ಕಲಸಿರ್ತೀವಲ್ಲ ಹಿಟ್ಟು, ಅದರೊಳಗೆ ನಾವು ಲಟ್ಟಿಸಿದಾಗ ಒಳಗಡೆ ಹಚ್ಚಕ್ಕೆ ಬೇಕಾಗುತ್ತೆ ಇದು. ಈಗ ನಾವು ಸಕ್ಕರೆ ಪಾಕ ಏನು ಕುದಿಯೋಕೆ ಇಟ್ಟಿದ್ದೀವಲ್ಲ, ಅದು ಸಕ್ಕರೆ ಎಲ್ಲ ಕರಗಿ ಒಂದು ಎಳೆ ಪಾಕ ಬರೋಷ್ಟು ಕುದಿಸಿದ್ರೆ ಸಾಕು. ತುಂಬ ಎರಡು ಎಳೆ ಎಲ್ಲ ಬರೋದು ಬೇಡ, ಯಾಕೆಂದರೆ ಇದರಲ್ಲಿ ನಾವು ಬಾದಾಮ್ ಪುರಿನ ಅದ್ಬಿಟ್ಟು ಆ ಶುಗರ್ ಸಿರಪೆಲ್ಲ ಅದರೊಳಗೆ ಹೀರ್ಕೋಬೇಕು. ಎರಡೆಳೆ ಆದರೆ ಹೀರ್ಕೊಳ್ಳೋದಿಲ್ಲ, ಒಂದೆಳೆ ಪಾಕ ಆದರೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಈಗ ಒಂದೆಳೆ ಪಾಕ ಬಂದಿದ ತಕ್ಷಣ ಸ್ವಲ್ಪ ಲಾಸ್ಟಲ್ಲಿ ಏಲಕ್ಕಿ ಪುಡಿನ ಹಾಕಿ ಇದನ್ನು ಆಫ್ ಮಾಡಿಬಿಡಬೇಕು. ಇವಾಗ ನಮ್ಮದು ಶುಗರ್ ಸಿರಪ್ ರೆಡಿ ಇದೆ. ಈಗ ನಾವು ಬಾದಾಮ್ ಪುರಿನ ಲಟ್ಟಿಸ್ಬೇಕಷ್ಟೆ. ಈಗ ನಾವು ಬಾದಾಮ್ ಪುರಿ ಹಿಟ್ಟು ಏನು ಕಲಸಿದ್ವಲ್ಲ ಮೈದಾ ಹಿಟ್ಟು, ಅದನ್ನು ಈ ಥರ ಒಂದೊಂದೇ ಉಂಡೆಗಳನ್ನ ಮಾಡ್ಕೋಬೇಕು. ನಿಮ್ಗೆ ಯಾವ ಸೈಜ್ ಬೇಕೋ, ತುಂಬ ದೊಡ್ಡ ಸೈಜ್ ಬೇಕೋ ಅಥವಾ ಮೀಡಿಯಮ್ ಸೈಜು, ತುಂಬ ಸ್ಮಾಲ್ ಸೈಜು ಇಷ್ಟಪಡ್ತಾರೆ. ಮಕ್ಳಿಗೆಲ್ಲ ಕೊಡೋದಾದರೆ ತುಂಬ ಸ್ಮಾಲ್ ಸೈಜ್ದು ಮಾಡ್ತಾರೆ. ಸೊ ಇದು ನಾನು ಮೀಡಿಯಮ್ ಸೈಜ್ ಉಂಡೆಗಳನ್ನ ಮಾಡಿಕೊಂಡು ಈ ಥರ ಹಿಟ್ಟು ಮಾಮೂಲಿ ಏನು ಅಕ್ಕಿ ಹಿಟ್ಟು ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಲಟ್ಟಿಸ್ಬೇಕು, ಇಲ್ಲ ಮೈದಾ ಹಿಟ್ಟಾರ ಹಾಕ್ಕೊಂಡು ಲಟ್ಟಿಸಿ ಒಳಗಡೆ ನಾನು ಅದು ಸಾಟಿದು ಏನು ಮಾಡ್ಕೊಂಡಿದ್ನಲ್ಲ ಅಕ್ಕಿ ಹಿಟ್ಟಿಂದು ಮಿಕ್ಸು ಸಾಟಿ ಅದನ್ನು ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೀನಿ. ಈ ಥರ ಟ್ರಯಾಂಗಲ್ ಶೇಪಿಗೆ ಫೋಲ್ಡ್ ಮಾಡಿ ಇಟ್ಕೊಳ್ಳೋದು. ಈ ಥರ ಫಸ್ಟು ನಾವೀಗ ಲಟ್ಟಿಸ್ಕೊಳ್ಳೋದು ಪೂರಿ ಥರ. ಆಮೇಲೆ ಅದರೊಳಗಡೆ ನಾವು ಸಾಟಿದ ಅಕ್ಕಿ ಹಿಟ್ಟು ಮತ್ತು ತುಪ್ಪದ ಏನು ಸಾಟಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಲಟ್ಟಿಸ್ಬಿಟ್ಟು ಇಟ್ಕೊಳ್ಳೋದು ಸಾಕು. ಇಷ್ಟು ದಪ್ಪ ಮಾಡಿದ್ರೆ ಸಾಕು, ತುಂಬ ದಪ್ಪಗೂ ಇರಬಾರ್ದು ಬಾದಾಮ್ ಪುರಿ, ತುಂಬ ತೆಳ್ಳಗೂ ಇರಬಾರ್ದು. ಈ ಥರ ಮೀಡಿಯಮ್ ಇದಕ್ಕೇ ಸೈಜ್ಗೆ ಲಟ್ಟಿಸ್ಕೊಂಡು ಶೇಪು ಈ ಥರ ಟ್ರಯಾಂಗಲ್ ಶೇಪಿಗೆ ಬರಬೇಕು. ಎಲ್ಲದನ್ನು ಲಟ್ಟಿಸ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಈ ಥರ ನಾವು ಫೋಕಲ್ಲಿ ಚುಚ್ಬಿಟ್ಟು ಎಲ್ಲ ಈ ಥರ ಫೋಕಲ್ಲಿ ಏನು ಪೋರ್ಸ್ನ ಮಾಡಿಟ್ರೆ ಊದ್ಕೊಳ್ಳಲ್ಲ. ಇದು ಬಾದಾಮ್ ಪುರಿ ಯಾವತ್ತೂ ಅಷ್ಟೇ ಊದ್ಕೊಂಬರ್ಬಾರ್ದು, ಪೂರಿ ಥರ ಊದೋದು ಬೇಡ. ಫ್ಲ್ಯಾಟಾಗಿ ಕ್ರಿಸ್ಪಿಯಾಗಿ ಬರಬೇಕು ನಮಗೆ ಚೆನ್ನಾಗಿ. ಆವಾಗ ಸಕ್ಕರೆ ಪಾಕ ಹಿಟ್ಕೊಂಡಿರಬೇಕು, ಕ್ರಿಸ್ಪಿ ಆ್ಯಂಡ್ ಜ್ಯೂಸಿಯಾಗಿ ಬರುತ್ತೆ ಬಾದಾಮ್ ಪುರಿ. ಈ ಥರ ನಾವೇನು ತೂತ ಮಾಡಿದ್ರಿಂದ ಅದು ಪೂರಿ ಥರ ಉಬ್ಲಿಲ್ಲ ಅದು ಪೂರಿ, ಆಯಿತಾ. ಈಗ ನಾವು ಅದನ್ನು ಕಾದಿರೋ ಬಾಣಲಿಲಿ, ಎಣ್ಣೆ ಹಾಕಿರೋ ಬಾಣಲಿಲಿ, ಚೆನ್ನಾಗಿ ಎಣ್ಣೆ ಕಾದಿರೋ ಬಾಣಲಿಲಿ ಒಂದೊಂದೇ ಪೂರಿನ ಕರಿತಾ ಬರಬೇಕು. ಇದು ಕ್ರಿಸ್ಪಿ ಆಗೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಕರಿಬೇಕು. ಅವಾಗವಾಗ ತಿರುಗಿಸ್ತಾ ಇರಬೇಕು, ಸೀಯೋಕ್ಕೆ ಬಿಡಬಾರ್ದು. ಈ ಥರ ಹಿಂಗೆ ಅವಾಗವಾಗ ತಿರುಗಿಸ್ತಾ ಇರಬೇಕು, ಕ್ರಿಸ್ಪಿಯಾಗೂ ಬರುತ್ತೆ ಚೆನ್ನಾಗಿ. ನಾವು ಫೋಕಲ್ಲಿ ಚುಚ್ಚಿರೋದ್ರಿಂದ ಅದು ಪೂರಿ ಕ್ರಿಸ್ಪಾಗುತ್ತೆ. ಇದು ಒಂದು ಟಿಪ್ ಅಂತಲೇ ತೊಗೊಳ್ಳಿ. ನೆಕ್ಸ್ಟ್ ಈ ಥರ ನಾವು ಏನೇನು ಯಾವುದ್ಯಾವುದು ಉದ್ಕೊಂಡಿದ್ವೋ ಅದನ್ನೆಲ್ಲ ಲಟ್ಸಿಟ್ಕೊಂಡಿರೋಂಥ ಪೂರಿನೆಲ್ಲ ಕರಿತಾ ಬರ್ಬೇಕು. ಈ ಥರ ಹೀಗೆ ಒಂದೊಂದೇ ಕರಿತಾ ಬರಬೇಕು. ಈಗ ನಮ್ಮದು ಎಲ್ಲ ಶುಗರ್ ಸಿರಪ್ ರೆಡಿ ಇದೆ. ಪೂರಿನ ಕರೆದು ರೆಡಿ ಇಟ್ಕೊಂಡಿದ್ದೀವಿ. ಪಕ್ಕದಲ್ಲೇ ನಾವು ಸಕ್ಕರೆ ಪಾಕ ಏನು ರೆಡಿ ಮಾಡ್ಕೊಂಡಿದ್ದೀವೋ ಅದರೊಳಗೆ ಇದನ್ನೆಲ್ಲ ಒಂದೊಂದೇ ಹಾಕ್ತಾ ಬರಬೇಕು. ಅದರಲ್ಲೇ ಬಿಡಬಾರ್ದು ಯಾವುದನ್ನು, ಪೂರಿಗಳನ್ನ ಒಂದೊಂದೇ ಆ ಥರ ಅದು ಶುಗರ್ ಸಿರಪ್ನ ಹಾಕ್ತಾ ಬರಬೇಕು. ಹಾಕಿ ಒಂದು 2 ನಿಮಿಷ ಆ ಕಡೆ 2 ನಿಮಿಷ ಈ ಕಡೆ 2 ನಿಮಿಷ ಅಂತ ಹೀಗೆ ತಿರುಗಿಸ್ಬಿಟ್ಟು ಮತ್ತೆ ಅದನ್ನು ತೆಗೆದು ಆಚೆ ಇಟ್ಬಿಡಬೇಕು. ಅದರಲ್ಲೇ ಬಿಟ್ಟರೆ ಒಡ್ಕೊಳ್ಳೋ ಚಾನ್ಸ್ ಇರುತ್ತೆ. ಈ ಥರ ನೋಡಿ ಶುಗರ್ ಸಿರಪ್ನ ಅಂದರೆ ಸಕ್ಕರೆ ಪಾಕನ ಈ ಥರ ಅದ್ರ ಮೇಲೆ ಹಾಕಬೇಕು. ಅದು ಎಷ್ಟು ಹೀರ್ಕೊಳ್ಳೋಕೆ ಸಾಧ್ಯನೋ ಅಷ್ಟು ಮಾತ್ರ ಹೀರ್ಕೊಳ್ಳುತ್ತೆ. ಒಂದು 2 ಸೆಕೆಂಡ್ ಹಾಗೆ ಇಟ್ಬಿಟ್ಟು ತೆಗೆದು ನೀವೊಂದು ಪ್ಲೇಟ್ ಮೇಲೆ ಜೋಡಿಸ್ತಾ ಬರಬೇಕು. ಈ ಥರ ನಾನು ಇದರಲ್ಲಿ ಒಂದು 15 ಉಂಡೆಗಳನ್ನ ಮಾಡ್ಕೊಂಡಿದ್ದೆ. 2 ಕಪ್ ಮೈದಾ ಹಿಟ್ಟಿಗೆ 15ರಿಂದ 16 ಉಂಡೆಗಳಾಗುತ್ತೆ. ಅಲ್ಲಿಗೆ 16 ಬಾದಾಮ್ ಪುರಿ ಆಗುತ್ತೆ. ಈ ಬಾದಾಮ್ ಪುರಿನ ಮಾಡಿ ಮನೇಲಿ ಇಟ್ಕೊಂಡ್ರೆ ಮಕ್ಕಳಿಗೆ ಸ್ಕೂಲಿಂದ ಬಂದಾಗ ಎಲ್ಲ ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ತಿನ್ನುವಂಥ ಸ್ವೀಟ್ ಇದು.
ನಮ್ಮ ಕಾಲದಲ್ಲೆಲ್ಲ ನಮಗೆಲ್ಲ ಇಷ್ಟವಾಗುವಂಥ ಸ್ವೀಟು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಗುವಂಥ ಸ್ವೀಟ್ ಇದು. ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಅಂದರೆ ನಮ್ಮಮ್ಮ ಮಾಡಿಡೋರು, ನಾವು ಬಂದಿದ್ದ ತಕ್ಷಣ, ಸ್ಕೂಲಿಂದ ಬಂದಿದ್ದ ತಕ್ಷಣ ಏನಾರು ತಿನ್ನಬೇಕು ಅಂತ ಅನಿಸ್ದಾಗ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ತಿಂದರೆ ಅಂತೂ ಎಷ್ಟು ಚೆನ್ನಾಗಿರ್ತಾಯಿತ್ತು. ಈಗಿನ ಮಕ್ಕಳು ಇಷ್ಟಪಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಇದು ಒಂಥರ ಟ್ರೆಡಿಷನಲ್ ಸ್ವೀಟ್. ಇದು ನಮ್ಮ ಕರ್ನಾಟಕಕ್ಕೆ ಫೇಮಸ್ ಸ್ವೀಟ್ ಅಂತಲೂ ಹೇಳ್ಬೋದು. ಮಾಡಿ ಇಟ್ಕೊಂಡ್ರೆ ಈಗ ಯಾರು ಸಡನ್ನಾಗಿ ಗೆಸ್ಟ್ ಬಂದರು ಅಥವಾ ಈಗ ಎಲ್ಲ ಫಂಕ್ಷನ್ ಟೈಮಲ್ಲೋ ಅಥವಾ ಈ ಹಬ್ಬಗಳ ಟೈಮಲ್ಲಿ ಈ ಥರದ್ದೊಂದಷ್ಟು ಮಾಡಿಟ್ಕೊಂಡ್ರೆ ಇದನ್ನು ನೀವು ಒಂದು 15 ದಿವಸದ ತನಕನೂ ಸ್ಟೋರ್ ಮಾಡ್ಬೋದು. ಇದು ಚೆನ್ನಾಗೇ ಇರುತ್ತೆ, ಯಾಕೆಂದರೆ ಶುಗರ್ ಸಿರಪ್ಪು ಚೆನ್ನಾಗಿ ಆಗಿರುತ್ತಲ್ಲ, ಒಂದು ಎಳೆ ಪಾಕ ಬಂದಿರುತ್ತಲ್ವ. ಸೊ ಒಂದು 10ರಿಂದ 15 ದಿವಸ ಅಂತಲೂ ಇಟ್ಕೊಬೋದು ಮಾಡಿಕೊಂಡು. ಈಗ ನೋಡಿ, ನಾನೆಲ್ಲ ಸಿರಪಲ್ಲಿ ಸಕ್ಕರೆ ಪಾಕಲ್ಲಿ ಎದ್ದಿಟ್ಟಿರೋ ಅಂಥ ಬಾದಾಮ್ ಪುರಿನ ಈ ಥರ ರೆಡಿ ಮಾಡಿ ಜೋಡಿಸ್ಕೊಂಡು ಅದಕ್ಕೆ ನಾನು ಒಣ ಕೊಬ್ಬರಿನ ಮೇಲ್ಗಡೆ ಈ ಥರ ಉದುರಿಸ್ತಾ ಬಂದಿದ್ದೀನಿ. ಸೊ ಈಗ ನಮ್ಮ ಬಾದಾಮ್ ಪುರಿ. ಆಮೇಲೆ ನೀವು ಬೇಕಂದರೆ ನೀವು ಒಂದು ಸ್ವಲ್ಪ ಬಾದಾಮಿನೂ ಈ ಥರ ಫ್ಲೇಕ್ಸ್ ಏನಿರುತ್ತಲ್ಲ ಬಾದಾಮಿ, ಹೆಚ್ಚಿರೋ ಬಾದಾಮಿನ ಈ ಥರ ಹಾಕ್ಕೋಬೋದು. ಕೊಡುವಾಗ ಯಾರಿಗಾರು ಕೊಡುವಾಗ ಈ ಥರ ಸರ್ವ್ ಮಾಡ್ಬೇಕಾದ್ರೆ ಈ ಥರ ಹಾಕಿ ಕೊಡ್ಬೋದು. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ, ಯಾಕೆಂದರೆ ಕ್ರಿಸ್ಪಿ ಆ್ಯಂಡ್ ಜ್ಯೂಸಿಯಾಗಿರುತ್ತೆ, ನೋಡೋಕ್ಕೂ ಕಲರ್ ತುಂಬ ಚೆನ್ನಾಗಿರುತ್ತೆ ಕೇಸರಿ ಬಣ್ಣ ಆಗಿರೋದ್ರಿಂದ ಎಲ್ಲರೂ ಇಷ್ಟಪಡೋವಂಥ ಸ್ವೀಟು. ಇದನ್ನು ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಮಕ್ಕಳಂತೂ ತುಂಬ ಇಷ್ಟಪಟ್ಟೇ ಪಡ್ತಾರೆ. ಇದು ಮಾಡಿ ಒಂದು ಸತಿ ಟ್ರೈ ಮಾಡಿ. ಇನ್ನು ನಿಮ್ಗೆ ಇನ್ಯಾವ ಥರ ಸ್ವೀಟು ಇಷ್ಟ ಆಗುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.